ರಾಮದುರ್ಗ ಆರಕ್ಷಕ ವೃತ್ತ ನಿರೀಕ್ಷಕರ ಕಚೇರಿಗೆ ಭೇಟಿ ನೀಡಿದ IGP ಚೇತನ್ ಸಿಂಗ್ ರಾಥೋರ್. ಬೆಳಗಾವಿ ಉತ್ತರ ವಲಯದ ಗೌರವಾನ್ವಿತ ಪೊಲೀಸ್ ಮಹಾನಿರ್ದೇಶಕ ಚೇತನ್ ಸಿಂಗ್ ರಾಥೋರ್ ಐಪಿಎಸ್ ಅವರು ಆರಕ್ಷಕ ವೃತ್ತ ನಿರೀಕ್ಷಕರ ಕಚೇರಿ ಮತ್ತು ಜನಸ್ನೇಹಿ ಪೊಲೀಸ್ ಠಾಣೆ ರಾಮದುರ್ಗಕ್ಕೆ ಭೇಟಿ ನೀಡಿದರು. ತಮ್ಮ ಭೇಟಿಯ ಸಂದರ್ಭದಲ್ಲಿ IGP ರಾಥೋರ್ ಅವರು ಪೊಲೀಸ್ ಠಾಣೆಯ ಆವರಣದಲ್ಲಿ ಸಸಿ ನೆಡುವ ಮೂಲಕ ಪರಿಸರ ಜಾಗೃತಿಗೆ ಉತ್ತೇಜಿಸಿದರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಆರಕ್ಷಕ ವೃತ್ತ ನಿರೀಕ್ಷಕರ ಕಚೇರಿಯ ಭೇಟಿಯ ಸಮಯದಲ್ಲಿ ಅವರು ಕಾನೂನು ಮತ್ತು ಸುವ್ಯವಸ್ಥೆಯ ಪರಿಸ್ಥಿತಿಯನ್ನು ನಿರ್ಣಯಿಸಿದರು. ಸಿಬ್ಬಂದಿಗಳಿಗೆ ಅಪರಾಧ ನಿಯಂತ್ರಣ ಮತ್ತು ಪತ್ತೆಗೆ ಅಮೂಲ್ಯ ಸಲಹೆಗಳನ್ನು ನೀಡಿದರು ಮತ್ತು ಕಾರ್ಯಾಚರಣೆಯ ಸವಾಲುಗಳ ಕುರಿತು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಜೊತೆ ಚರ್ಚಿಸಿದರು. ಪೊಲೀಸ್ ಸಿಬ್ಬಂದಿಯೊಂದಿಗೆ ಅವರು ತೊಡಗಿಸಿಕೊಳ್ಳುವಿಕೆ ಮತ್ತು ಪೊಲೀಸ್ ವ್ಯವಸ್ಥೆಯ ಸುಧಾರಿಸುವತ್ತ ಪೂರ್ವಭಾವಿ ವಿಧಾನವನ್ನ ಭೇಟಿಯನ್ನ ಉತ್ಪಾದಕ ಮತ್ತು ಸ್ಮರಣೀಯವಾಗಿತ್ತು. ಈ ಸಂದರ್ಭದಲ್ಲಿ ಬೆಳಗಾವಿಯ SP Bhimashankar Guled, DSP Chidambara Madivalar, CPI Vinayak Badiger, Ramdurg ಠಾಣೆಯ ಪಿಎಸ್ಐ ಸವಿತಾ ಮುನ್ಯಾಳ್, ಕಟ್ಕೋಡ್ ಪಿಎಸ್ಐ ಬಸವರಾಜ್ ಕನ್ನೂರ್, ಸುರೇಬಾನ್ ಪಿಎಸ್ಐ ಶಿವಾಜಿ ಪವಾರ್ ಸೇರಿದಂತೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇದು ನಮ್ಮ ವಾರ್ಷಿಕ ಒಂದು ಪರಿವೀಕ್ಷಣೆ ಇರ್ತದೆ. ವಾರ್ಷಿಕ ಪರಿವೀಕ್ಷಣೆಯಲ್ಲಿ ಅವರಿಗೆ ಮುಂದಿನ ವರ್ಷ, ಮುಂದಿನ ಟೈಮ್ ನಲ್ಲಿ ಬರ್ತಾ ಇರುವ ಲಾ ಅಂಡ್ ಆರ್ಡರ್ ಸಮಸ್ಯೆ ಬಗ್ಗೆ, ಅದನ್ನು ಹೆಂಗೆ ಅಟೆಂಡ್ ಮಾಡಬೇಕು, ಅದು ಎಲ್ಲ ನಾವು ಪರಿವೀಕ್ಷಣೆಯಲ್ಲಿ ಕೇಳ್ತೀವಿ. ಮತ್ತೆ ಏನೇ ಕಾರ್ಯವೈಖರಿ ಈಗ ಇಲ್ಲಿವರೆಗೆ ಏನ್ ನಡೆದಿದೆ, ಕ್ರೈಮ್ ನಡೆದಿದೆ, ಹೆಂಗೆ ಡಿಟೆಕ್ಷನ್ ನಡೆದಿದೆ, ಅದರ ಬಗ್ಗೆ ನಾವು ಸಲಹೆ ಸೂಚನೆ ಕೊಡ್ಲಿಕ್ಕೆ ಬರ್ತೇವೆ.
ಸರ್, ಇವತ್ತು ರಾಮದುರ್ಗದಲ್ಲಿ ಡಿವೈಎಸ್ಪಿ ಕಚೇರಿ ಒಂದು ಹಳೆ ಕಟ್ಟಡದಲ್ಲಿ ತಮ್ಮದೇ ಆದಂತಹ ಸ್ವಂತ ಜಾಗ.
ಕಡೆಯಿಂದ ಸರ್ಕಾರಕ್ಕೆ ಪ್ರಸ್ತಾವನೆ ನಾವು ಈಗಾಗಲೇ ಸಲ್ಲಿಸ್ತಾ ಇದ್ದೀವಿ. ಜಾಗ ಸಾಕಷ್ಟು ನಮ್ಮ ಹತ್ತಿರ ಇದೆ. ಅದು ಸ್ಯಾಂಕ್ಷನ್ ಬಂದ್ಮೇಲೆ ನಾವು ಒಂದು ಹೊಸ ಕಟ್ಟಡ.
ಇನ್ನೊಂದು ಪ್ರಮುಖವಾದ ವಿಷಯ ಏನಂದ್ರೆ, ಒಂದು ರಾಮದುರ್ಗ ತಾಲೂಕಿನ ರಾಮದುರ್ಗ ಸಿಟಿಯಲ್ಲಿ ಸರ್, ಮೂರ್ ಕಡೆ ಟ್ರಾಫಿಕ್ ಜಾಮ್ ಆಗ್ತಕ್ಕಂಥ ಪರಿಸ್ಥಿತಿ. ಅಲ್ಲಿ ಪೊಲೀಸರಿಗೆ ನಿಂತ್ಕೊಳ್ಳಿಕ್ಕೆ ಒಂದು ಸರಿಯಾದಂತಹ ನೆರಳಾಗಿರ್ಬೋದು, ಇಂಥ ವ್ಯವಸ್ಥೆ ಇಲ್ಲ.
ಅದನ್ನು ಪರಿಶೀಲನೆ ಮಾಡಿಕೊಂಡು ಸೂಕ್ತ ಕ್ರಮ ತಗೋತೀವಿ.
ಸ್ನೇಹದಿಂದ ಮಾತಾಡ್ತಾ ಹೋಗ್ಬೇಕು. ಎರಡನೇದು, ನಿಮ್ಗೆ ಎಲ್ಲರಿಗೆ ಗೊತ್ತಿದೆ, ಮನೆ ಮನೆಗೆ ಪೊಲೀಸಿಂಗ್ ಅಂತ ನಮ್ಮ ಮಾನ್ಯ ಸಚಿವರು ಮತ್ತೆ DG IGP ಸಾಹೇಬರು ಸಂದರ್ಭದಲ್ಲಿ ಬರ್ತಿದ್ದಾರೆ. ನಾವು ಅಚ್ಚುಕಟ್ಟಾಗಿ.